ಸ್ವಲ್ಪ ಈ ಕಡೆ ಬರ್ರಿ. ಸರ್, ಅಲ್ಲೇ ಸ್ವಲ್ಪ ಸ್ವಲ್ಪ ಕ್ಯಾಮ್ರಾ ಈ ಕಡೆ ಬರ್ರಿ.
ಸರ್, ಒಂದ್ಸರಿ ಮಳೆ ಬಂದು ಹೋಗಿತ್ತು ಸರ್. ಅವಾಗ ಮತ್ತೆ ನಮ್ಮ ರೈತರು ಬಿತ್ತಿದ್ದಾರೆ ಸರ್, ಸಾಲ ಗೀಲ ತಗೊಂಡು ಅದನ್ನು ಹೋಗ್ಬಿಡ್ತು ಸರ್ ಈ ಸರಿ.
ಫಸ್ಟ್ ಭಾಳ ಜಲ್ದಿ ಮಳೆ ಐತೆ ಸರ್, ಮಳೆಯಾಗನ ಬಿತ್ತಿತ್ತು.
ಅಲ್ಲೂ ಜಾಸ್ತಿ ಇಲ್ಲ, ಇಲ್ಲ ಅಂದ್ರೆ ಇಲ್ಲಿ ತನಕ ಬರಬೇಕಾಗಿತ್ತು ಸರ್. ಅದನ್ನು ಸ್ಟಂಟೆಡ್ ಗ್ರೋತ್ ಇದೆ, ಕಂಪ್ಲೀಟ್ಲಿ ಹೋಗ್ಬಿಟ್ಟಿದೆ
ಸರ್. ಕಳ್ಳಿ, ಜೋಳ, ಕುಸುಬೆ ರಿಯಾಯಿತಿದಲ್ಲಿ 90% ರಿಯಾಯಿತಿ ಕೊಡಬೇಕು. NDFR ಏನು ಪರಿಹಾರ ಕೊಡ್ತದೆ ಬೆಳೆ ವಿಮೆ ಮಾಡದೇ ಇರ್ತಕ್ಕಂಥ ರೈತರಿಗೆ ತಮ್ಮ ಸರ್ಕಾರನೂ ಅದನ್ನು ಕೂಡಿಸಿ ಕೊಟ್ಟರೆ ಒಳ್ಳೆಯದು ಅಂತ.
4 ಕೋಟಿ ಆಗುತ್ತಂತೆ ಸರ್.
ರೈತರಿಗೆ
ತಾಂಡ ಕನೆಕ್ಟಿವಿಟಿ ಇಲ್ಲ, ತಾಂಡನೂ ಬರುತ್ತೆ
ಸರ್.
ಅದಾಯ್ತು ಸರ್, ರೈತರಿಗೆ ಭಾಳ ಅನುಕೂಲ ಆಗ್ತದೆ ಸರ್ ಆ ರೋಡ್. ಸೀನಿಯರ್ ಆಮೇಲೆ
ತೊಗರಿ ಗುಲ್ಬರ್ಗಾದಲ್ಲಿ ಪ್ರಮುಖವಾದಂಥ ಬೆಳೆ. ಮಳೆ ಜಾಸ್ತಿಯಾಗಿ ತೊಗರಿ ಪಾಪ ಇಲ್ಲಿ ರೈತರು, ಅವ್ರ ಹೆಸರೇನು?
ಚನ್ನಬಸವ ಸಜ್ಜನ್.
ಚನ್ನಬಸವ ಸಜ್ಜನ್ ಅಂತ 2 ಸಾರಿ ಬಿತ್ತನೆ ಮಾಡಿದಾರಂತೆ. ಬಟ್ ನೀರು ನಿಂತ್ಕೊಂಡು ತೊಗರಿ ಗಿಡ ಎಲ್ಲ ನೆಟ್ಟೆ ರೋಗ ಬಂದು ಹೋಗಿದೆ. ಮತ್ತೆ ಅದು ಬಿಸಿಲು ಬಂದರೆ ಒಣಗೋಗ್ಬಿಡ್ತದಂತೆ ಬೇರುಗಳು. ಒಳಗಡೆ ಆಹಾರ ಪದಾರ್ಥಗಳು ಅದಕ್ಕೆ ಬೆಳಿಲಿಕ್ಕೆ ಇದು ಹೋಗ್ಬೇಕಲ್ಲ, ಫುಡ್ ಹೋಗ್ಬೇಕಲ್ಲ, ಅದಕ್ಕೆ ಅದು ಹೋಗೋದಿಲ್ಲ, ಹಂಗಾಗಿ ಹೋಗ್ಬಿಡ್ತದೆ. ಬಟ್ ಅದಕ್ಕೆ ಸರ್ವೆ ಮಾಡೋಕ್ಕೆ, ಈ ಸರ್ವೆ ಮಾಡೋಕ್ಕೂ ಕೂಡ ತೊಂದರೆ ಆಗ್ತಾ ಇದೆ. ಜಂಟಿ ಸರ್ವೆ ಮಾಡಿ ಅಂತ ಹೇಳಿದ್ದೀನಿ. ವರದಿ ಕೊಟ್ಟ ಮೇಲೆ ನಾವು ಸರ್ಕಾರ ತೀರ್ಮಾನ ಮಾಡ್ತೀವಿ.
ರೋಡ್ ಬಗ್ಗೆ
ಬೆಂಗಳೂರು ರೋಡ್ ಬಗ್ಗೆ ಸರ್ ಬಯೋಕಾನ್ ಚೀಫ್ ಟ್ವೀಟ್ ಮಾಡಿದ್ದಾರೆ ಸರ್, ಬೆಂಗಳೂರು ರೋಡ್ ಬಗ್ಗೆ.
ಸುಮಾರು ಮೋರ್ ದನ್ 60% ರೈತರು ವಿಮೆಗೆ ಹೋಗಿಲ್ಲ. ನಿಮ್ಮ ಪರಿಹಾರದ ಮೇಲೆ ಅವಲಂಬನೆ ಆಗಿದ್ದಾರೆ ಸರ್.
ಈಗ ನಾವು ಬೆಳೆ ಪರಿಹಾರ ಕೊಡ್ತೀವಿ.
ಲಕ್ಷ ಜನ
ಮಳೆ ಹಾನಿಯಾಗಿ ಬೆಳೆ ಆಗಿದೆಯಲ್ಲ ಹಾನಿ, ಅದಕ್ಕೆ ಪರಿಹಾರ ಕೊಡ್ತೀವಿ. ಬಟ್ ಸರ್ವೆ ಆಗ್ಬೇಕಲ್ಲ. ಸರ್ವೆ ಆಗ್ಬೇಕಾದ್ರೆ ಈಗ ಇನ್ನ ಒಂದು ಪ್ರಾಥಮಿಕ ವರದಿ ಎಲ್ಲ ಬರಬೇಕಾದ್ರೆ ಇನ್ನು ಟೈಮ್ ಆಗುತ್ತೆ. ಬಟ್ ಸರ್ವೇನೂ ಕೂಡ ಮಾಡೋಕ್ಕಾಗಲ್ಲ.
ರಸ್ತೆಗಳ ಬಗ್ಗೆ ಬಯೋಕಾನ್ ಚೀಫ್
ಯಾರು?
ಅವಶ್ಯಕತೆ ಇದೆ ಅಂತ ಹೇಳಿ ಮೋಹನ್ ದಾಸ್ ಪೈ ಅವರು ಮತ್ತು ಕಿರಣ್ ಮಜುಂದಾರ್ ಶಾ ಅವರು.
ಬ್ಯಾಂಗ್ಳೂರ್ ರಸ್ತೆ ಬಗ್ಗೆ ಕೇಳ್ತಾರೆ ಅವರು. ಬ್ಯಾಂಗ್ಳೂರ್ ರಸ್ತೆ ಬಗ್ಗೆ ಬೆಳೆ ಹಾನಿ ಕೇಳ್ರಿ.
ನಾನೀಗ ಇಲ್ಲಿ ಇದ್ರ ಬಗ್ಗೆ ಕೇಳಿ ಅಂತಂದ್ರೆ ಮೋಹನ್ ದಾಸ್ ಪೈ, ಕಿರಣ್ ಮಜುಮ್ದಾರ್ ಅವರು ಹೆಸರು ಹೇಳಿದ್ರೆ ಹೆಂಗಪ್ಪ?
ಬೆಳೆ ಹಾನಿ ಕೇಳ್ರಿ.
ರಸ್ತೆ ಬಹಳ
ಅದು ಆಗ್ತಾ ಇದೆ. ಮಳೆ ಈ ಸಾರಿ
ನಮಗೆ ಸಂಬಂಧ ಇಲ್ಲ ಅದು. ನಮಗೆ ಸಂಬಂಧ ಇಲ್ಲ.
ನಮಗೂ ಅದಕ್ಕೂ ಸಂಬಂಧ ಇಲ್ಲ.
ಸರ್, ಇವಾಗ ಇದು ಆಕ್ಚುಲಿ ಇಲ್ಲಿ ತನಕ ಬರ್ಬೇಕಾಗಿತ್ತು. ಇಲ್ಲ, 4 ಫೀಟ್ ಇರ್ಬೇಕಾಗಿತ್ತು.
ಈಗ ಇರೋದು ಬರೀ 1-2 ಫೀಟ್ ಇದೆ.
ಬೆಸ್ಟ್.